ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಡ್ರೈ ಫ್ರೂಟ್ ಮದ್ದೂರು ವಡೆ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ತೋರಿಸ್ಕೊಡ್ತೀನಿ ಬನ್ನಿ. ಈಗ ಫಸ್ಟು ನಾನು ಒಂದು ತೋರಿಸ್ತೀನಿ. ಬಾದಾಮಿ, ಗೋಡಂಬಿ ನಾನು ಇದರೊಳಗಡೆ ನಾನು ಇದು ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಈಗ ಈರುಳ್ಳಿನ ನಾನು ಸಣ್ಣ ಈರುಳ್ಳಿನ ನಾನು ಈ ರೀತಿ ನಾನು ಸಣ್ಣ ಸಣ್ಣ ಉದ್ದ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ, ಅದು ಹಾಕ್ತೀನಿ. ಮೂರು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಅದು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಸಣ್ಣಕ್ಕೆಲ್ಲನೂ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ದರ ಇದು ಧನಿಯಾನ ಕಾಳನ್ನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಒಂದು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಈಗ ಬಾದಾಮಿನ ಒಂದು ಹದಿನೈದು ಬಾದಾಮಿನ ನಾನು ಈ ರೀತಿ ತುರ್ಕೊಂಡಿದ್ದೆ ಅದರೊಳಗಡೆ. ಅದೇ ಥರ ಗೋಡಂಬಿನೂ ಅಷ್ಟೇ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈಗಲೇ ಕೈಯೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈರುಳ್ಳಿ ಮತ್ತು ಈ ಸೊಪ್ಪುಗಳೆಲ್ಲ ನೀರು ಬಿಟ್ಕೊತೈತೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾರ ಉಪ್ಪು ಎಲ್ಲ ಹೊಂದ್ಕೊಂಡಿದೆ. ಈಗ ಅಕ್ಕಿ ಹಿಟ್ಟು ಒಂದು ಬಟ್ಲು ಹಾಕ್ಕೊತೀನಿ, ಮೈದಾ ಹಿಟ್ಟು ಒಂದು ಬಟ್ಲು ಹಾಕ್ಕೊತೀನಿ, ಸಿರೋಟಿ ರವೆ ಅರ್ಧ ಬಟ್ಲು ಹಾಕ್ಕೊತೀನಿ, ಉಪ್ಪಿಟ್ಟು ಮಾಡೋ ರವೆ. ಈಗ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಬಿಡೋಣ ಒಂದು ಸೌಟಷ್ಟು. ಈಗ ಮೆತ್ತ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ನೀರು ಹಾಕಿಲ್ಲ ಸದ್ಯಕ್ಕೆ, ಬೇಕಂದರೆ ಹಾಕ್ಕೊತೀನಿ. ಈರುಳ್ಳಿಯೊಳಗೆ ಮತ್ತು ಎಣ್ಣೆ ಎಲ್ಲ ಸರಿಯಾದ ರೀತಿಯೊಳಗೆ ಮಿಕ್ಸ್ ಆಗಬೇಕು. ಆಮೇಲೆ ನಾನು ನೀರು ಹಾಕ್ಕೊತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಹಿಡ್ ಹಿಡಿದ್ರೆ ಹಿಂಗೆ ಹಿಂಗೆ ಗಟ್ಟಿಗೆ ನಿಲ್ಲಬೇಕು, ಉದುರುದ್ರಾಗ ಬೀಳಬಾರ್ದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ನಾವು ಅಕ್ಕಿ ರೊಟ್ಟಿ ತಡ್ತೀವಲ್ಲ, ಆ ಅದಕ್ಕೆ ತಂದ್ಕೊಳ್ಳೋಣ. ನೋಡಿ, ಕಲಸಿಟ್ಕೊಂಡಿದ್ದೀನಿ ನೋಡಿ. ಈ ಅದಕ್ಕಾಗಿದೆ, ಸಾಕು. ನೋಡಿ, ರೆಡಿಯಾಗಿದೆಯಲ್ಲ. ಈಗ ಕೈ ಒದ್ದೆ ಮಾಡಿಕೊಂಡು ಈ ಅದಕ್ಕೆ ನಾವು ಉಂಡೆ ಮಾಡಿ ಇಟ್ಕೊಳ್ಳೋಣ. ನೋಡಿ, ಎಲ್ಲನೂ ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹತ್ರ ಹೋಗೋಣ ಬನ್ನಿ. ನಾನು ಎಣ್ಣೆ ಬಾಣಲಿಗೆ ಹಾಕಿ ಬಿಸಿಗೆ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ ನೋಡಿ. ಸ್ವಲ್ಪ ಎಣ್ಣೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಒಂದು ಒಬ್ಬಟ್ಟು ಮಾಡೋ ಪೇಪರ್ ಮೇಲೆ ಸ್ವಲ್ಪ ಹಿಂಗೆ ಸವರ್ಕೊಳ್ಳೋಣ. ಈಗ ಮಾಡ್ಕೊಂಡಿರೋ ಉಂಡೆನ ರೌಂಡ್ ಶೇಪ್ ಒಳಗೆ ತೀರ ತೆಳು ಮಾಡ್ಕೊಬೇಡಿ, ಒಂಚೂರು ದಪ್ಪ ಇರಲಿ. ಈ ಅದಕ್ಕೆ ಮಾಡ್ಕೊಳ್ಳೋಣ ಈ ಥರ. ಈಗ ಎಣ್ಣೆ ಬಿಸಿಯಾಗಿದೆ, ಮೆತ್ತ ಮೆತ್ತಗೆ ಬಿಟ್ಕೊಳ್ಳೋಣ.
ಈಗ ಗ್ಯಾಸ್ ಮೀಡಿಯಮ್ ಉರಿಯೊಳಗೆ ಇಟ್ಕೊಳೋಣ. ಮೆತ್ತ ಮೆತ್ತಿಗೆ ತಿರ್ಸ್ಕೊಳೋಣ. ಸಣ್ಣ ಉರಿಯೊಳಗೆ ಒಂದು ಐದು ನಿಮಿಷನ ಕುಕ್ ಆಗಬೇಕು. ಈ ರೀತಿ ಆದರೆ ಸಾಕು, ತೆಕ್ಕೊಂಬಿಡೋಣ. ನೋಡಿ, ನೋಡಿದ್ರಲ್ಲ ಡ್ರೈ ಫ್ರೂಟ್ಸಿಂದ ಮದ್ದೂರು ವಡೆ ಯಾವ ರೀತಿ ಮಾಡೋದು ಅಂತ ಹೇಳಿ, ತುಂಬ ಚೆನ್ನಾಗಿರ್ತೈತೆ ನೋಡಿ. ಸೂಪರಾಗಿದೆಯಲ್ಲ. ಈಗ ಸ್ವಲ್ಪ ತಿಂದು ತೋರಿಸ್ಲಾ? ಹ್ಞೂ ಸೂಪರ್, ತುಂಬ ಚೆನ್ನಾಗಿದೆ ರೀ. ಆ ಥರ ಎಲ್ಲ ಗೋಡಂಬಿ ಈರುಳ್ಳಿ ಎಲ್ಲ ಸಖತ್ತಾಗಿ ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಾಂದ್ರೂ ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು. ಒಂದು ಪೀಸು ಮದ್ದೂರು ವಡೆಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಮಾರ್ತಾರೆ. ನೋಡ್ದಾ ಎಷ್ಟು ಮಾಡ್ಕೊಂಡು ತಿನ್ಬೋದು. ಮೂವತ್ತರಿಂದ ಮೂವತ್ತೆರಡು ಆಗಿದೆ ಮದ್ದೂರು ವಡೆ, ಬರೀ ಮೂರು ಕಪ್ಪು ಹಸಿಟ್ಟುಗಳಿಂದ ಅಲ್ವಾ, ರವೆ, ಮೈದಾ, ಅಕ್ಕಿ ಹಿಟ್ಟಿಂದ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.
ಮುಗ್ಸೋಷ್ಟಿಗೆ.